ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Anupama cooking channel ನ ಉತ್ತರ ಕರ್ನಾಟಕ ಅಡುಗೆಗಳಿಗೆ ಸ್ವಾಗತ ರೀ. ಇವತ್ತು ನಾನು ರೇಷನ್ ಅಕ್ಕಿ ಉಪಯೋಗಿಸ್ಕೊಂಡು ಮಜ್ಜಿಗೆಯಿಂದ ಯಾವ ರೀತಿ ಮಜ್ಜಿಗೆ ಬುತ್ತಿ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ಒಂದು ಲೋಟ ರೇಷನ್ ಅಕ್ಕಿಯಿಂದ ಎರಡು ಬೌಲ್ ಮಜ್ಜಿಗೆ ಹಾಕಿ ಮಾಡಿರೋ ಅಂತಹ ಬುತ್ತಿ ರೀ. ಇದು ಎರಡು ದಿನ ಇಟ್ಟರೂ ಕೆಡಂಗಿಲ್ಲ ರೀ. ನೀವೆಲ್ಲರ ಊರಿಗೆ ಹೋಗಬೇಕು ಅಂದಾಗ ಈ ಥರ ಊಟ ಕಟ್ಕೊಂಡು ಹೋಗೋವಾಗ ಈ ಥರ ಮೊಸರು ಮಜ್ಜಿಗೆ ಬುತ್ತಿ ಮಾಡ್ಕೊಂಡು ಹೋದ್ರಿ ಅಂದ್ರೆ ಒಟ್ಟ ಹುಳಿನೂ ಬರಲ್ರಿ, ಕೆಡೋದು ಇಲ್ಲರಿ. ಮೊಸರು ಹಾಕಂಗಿಲ್ಲ ರೀ, ಹಾಲು ಹಾಕಂಗಿಲ್ಲ, ಬರೀ ಮಜ್ಜಿಗೆ ಒಳಗನ ಈ ಥರ ರುಚಿಕರವಾದ ಬುತ್ತಿ ಕಟ್ಬೋದು. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಬುತ್ತಿ ರೀ. ಇದು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಬರ್ರಿ. ನಾನೀಗ ಇದನ್ನು ಒಂದೂವರೆ ಬ ಲೋಟದಷ್ಟು ಟೀ ಕುಡಿಯೋದ್ರಿಂದ ಒಂದೂವರೆ ಲೋಟದಷ್ಟು ರೇಷನ್ ಅಕ್ಕಿನ ಎರಡರಿಂದ ಮೂರು ಸತಿ ಚೆನ್ನಾಗಿ ತೊಳೆದಿಟ್ಕೊಂಡಿರೋದ್ರಿ. ಅದಕ್ಕೆ ಇದರಿಂದ ಎರಡು ಬೌಲು ನಾವು ಏನು ಲೋಟ ತೊಗೊಂಡಿರ್ತಾವಲ್ಲ ಅದೇ ಲೋಟ ಪ್ರಮಾಣದೊಳಗೆ ಎರಡು ಲೋಟ ಮಜ್ಜಿಗೆ ತೊಗೋಬೇಕ್ರಿ. ಎರಡರಿಂದ ಎರಡೂವರೆ ಲೋಟ ಹಾಕಿದ್ರೂ ಸರಿಯಾಗತ್ತೆ ರೀ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ ರೀ ನಾನು. ಈಗ ಅಕ್ಕಿ ತೊಳೆದಿಟ್ಟಂಥ ಅಕ್ಕಿನ ಒಂದು ಕುಕ್ಕರಿಗೆ ಹಾಕೊಳಕತ್ತೇನೆ ರೀ. ಇದು ಪೂರ್ತಿ ಮುಳುಗೋಷ್ಟು ಮಜ್ಜಿಗೆ ಹಾಕ್ಕೋಬೇಕ್ರಿ. ಅಕ್ಕಿ ಪೂರ್ತಿ ಮುಳುಗಿ ಮೇಲೆ ಕೈಯಿಂದ ಒಂದು ಇಂಚು ಬರ್ಬೇಕ್ರಿ. ಅಂದರೆ ಎರಡರಿಂದ ಎರಡೂವರೆ ಬೌಲ್ ಮಜ್ಜಿಗೆ ಆದರೆ ಕರೆಕ್ಟ್ ಆಕೈತ್ರಿ. ಒಟ್ಟು ನೀರು ಹಾಕಂಗಿಲ್ಲ ರೀ, ಗಟ್ಟಿ ಮಜ್ಜಿಗೆ ತೊಗೋಬೇಕ್ರಿ. ರೇಷನ್ ಅಕ್ಕಿ ತೊಳೆದು ನೀರಲ್ಲಿ ತೊಳೆದಿರೋಂಥದ್ದು ಎರಡು ಬೌಲಷ್ಟು ಗಟ್ಟಿ ಮಜ್ಜಿಗೆ ಇದನ್ನು ಹಾಕಿ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾವೀಗ ಮೂರರಿಂದ ನಾಲ್ಕು ವಿಷಲ್ ಬರೋವರೆಗೂ ಕುಕ್ಕರಲ್ಲಿ ಸೀಟಿ ಹೊಡೆಸ್ಕೊಳಣ್ರಿ. ಮೂರಿಂದ ನಾಲ್ಕು ವಿಷಲ್ ಬಂದುಬಿಟ್ರೆ ಸಾಕ್ರಿ, ಪೂರ್ತಿ ಮೆತ್ತಗಾಗಿ ಬುತ್ತಿ ಕಟ್ಟ ಹದದೊಳಗೆ ನಮ್ಮ ಅನ್ನ ರೆಡಿಯಾಗಿ ಬರ್ತೈತ್ರಿ. ಈಗ ಒಗ್ಗರಣೆ ಮಾಡ್ಕೊಳಣ ಬರ್ರಿ. ಅದಕ್ಕೆ ನೋಡಿರಿ ಸ್ನೇಹಿತರೆ, ನಾನು ಒಂದು ಸ್ವಲ್ಪ ತುಪ್ಪ ಕಾಯಕ್ಕಿಟ್ಟಿದ್ರಿ. ಅದಕ್ಕೆ ಸ್ವಲ್ಪ ಸಾಸ್ವೆ ಮತ್ತು ಜಜ್ಜಿರೋ ಅಂತಹ ಬೆಳ್ಳುಳ್ಳಿ ಮತ್ತು ಶುಂಠಿನೂ ಕೂಡ ಈ ತುಪ್ಪದಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಳಣ್ರಿ. ಪೂರ್ತಿ ಆಗೋದು ಬ್ಯಾಡ್ರಿ, ಸ್ವಲ್ಪ ಚ ಸಾಸಿವೆ ಚಟಪಟ ಅಂದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಹಾಕೋಣನ್ರಿ. ಚೂರು ಒಂದು ಎರಡು ನಿಮಿಷಗಳ ಕಾಲ ಕೆಂಪಾಗೋವರೆಗೂ ಮಾಡಿಂದ ಆಫ್ ಮಾಡಿಬಿಡ್ಬೇಕ್ರಿ. ಜಾಸ್ತಿ ಬೇಯಿಸ್ಬಾರ್ದ್ರಿ ಶುಂಠಿ ಬೆಳ್ಳುಳ್ಳಿನ, ಯಾಕಂದರೆ ಇದು ಹಸಿ ವಾಸನೆ ಫ್ಲೇವರ್ ಬುತ್ತಿ ಒಳಗೆ ಬಿಟ್ಟಷ್ಟು ನಮ್ಮ ಬುತ್ತಿ ಟೇಸ್ಟ್ ಬರ್ತೈತ್ರಿ. ನೋಡಿರಿ, ಮತ್ತು ಬೇಕಂದ್ರೆ ಹಸಿ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇದನ್ನು ಹೆಚ್ಚಿ ಬುತ್ತಿಗೆ ಹಾಕೋಬೋದ್ರಿ. ಆದ್ರೆ ಅದನ್ನು ಒಂದು ದಿನಕ್ಕಷ್ಟೇ ಇಟ್ಕೊಂಡು ತಿನ್ನೋದ್ರಿ, ಎರಡು ದಿನ ಇಡಕ್ಕೆ ಬರಂಗಿಲ್ಲ ರೀ. ಈಗ ಬೆಳ್ಳುಳ್ಳಿ ಮತ್ತು ಶುಂಠಿ ಈ ಥರ ತುಪ್ಪದಲ್ಲಿ ಒಗ್ಗರಣೆ ಮಾಡಿ ಹಾಕೋದ್ರಿಂದ ಎರಡು ದಿನ ಇಟ್ಟರು ಕೆಡಂಗಿಲ್ಲ ರೀ. ಈಗ ಕುಕ್ಕರಿನ ಬಾಯಿ ತೆಗೆದು ನಾವು ಓಪನ್ ಮಾಡೋಣ ಬರ್ರಿ, ಯಾವ ರೀತಿ ನಮ್ಮ ಬುತ್ತಿ ರೆಡಿ ಆಗೈತಿ ಅನ್ನೋದನ್ನು ಮಜ್ಜಿಗೆಯಿಂದ. ನೋಡಿರಿ, ಈಗ ಈ ಥರ ಅನ್ನ ರೆಡಿ ಆಗೈತ್ರಿ. ಮೆತ್ತಗೆ ಹೂ ಆದಂಗೆ ಆಗಿರ್ತೈತ್ರಿ. ನೋಡಿರಿ, ಪೂರ್ತಿ ತೋರ್ಸೇನಿ, ಎಲ್ಲ ಸ್ವಲ್ಪ ಮೊಸರು ಮೊಸರು ಮೇಲೆ ಬಂದಿರ್ತೈತ್ರಿ ಮಜ್ಜಿಗೆದು ಪೂರ್ತಿ ಬೆಂದಿಂದ. ಈಗ ಒಂದು ಹದ ಮಾಡ್ಕೊಳನ್ರಿ ಬುತ್ತಿ ಕಟ್ಟಕ್ಕೆ. ಈಗ ನಾನು ಒಂದು ಚಮಚೆ ಸಹಾಯದಿಂದ ಇದನ್ನು ತೋರ್ಸಕತ್ತ ನೋಡ್ರಿ. ಈಗ ಅದನ್ನು ಎಲ್ಲಾನು ಬುತ್ತಿ ಕಟ್ಟಂಗೆ ಹದವಾಗಿ ಕಲಸ್ಕೊತೇನೆ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಅಡುಗೆಗಳು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತೇ ನೋಡ್ತಿದ್ದೀರಾ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರ್ರಿ. ಮತ್ತು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬುತ್ತಿ ರೆಸಿಪಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ.
ಸ್ನೇಹಿತರೆ ನೋಡ್ರಿ, ಈಗ ನಾನು ಒಂದು ಬೌಲಿಗೆ ಅಷ್ಟು ಬುತ್ತಿ ಅನ್ನನ ಇದಕ್ಕೆ ಹಾಕೊಳಕತ್ತಾನ ರೀ. ಹಾಕೊಂಡು ಚೆನ್ನಾಗಿ ಕಲ್ಸ್ಕೊತಾನೆ. ಸ್ವಲ್ಪ ಬಿಸಿ ಇರ್ತೈತೆ ರೀ, ಒಂದು ಐದು ನಿಮಿಷಗಳ ಕಾಲ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ರೆ ಕೈಯಿಂದ ಬುತ್ತಿ ಕಟ್ಟಕ್ಕೆ ಈಸಿ ಆಕತ್ರಿ. ಇಲ್ಲಾಂದ್ರೆ ಸುಡೋದಿದ್ರೆ ಬುತ್ತಿ ಕಟ್ಟಕ್ಕೆ ಸರಿ ಆಗೋದಿಲ್ಲ ರೀ. ಈಗ ನೋಡಿರಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊತಾನೆ. ನಾವು ಮಾಡಿಟ್ಟಿರೋಂತಹ ಒಗ್ಗರಣೆನೂ ಇದಕ್ಕೆ ಹಾಕೋಣ ರೀ. ನೀವು ಬೇಕಾದ್ರೆ ತುಪ್ಪದಲ್ಲಿ ಮಾಡ್ಕೋಬೋದು, ಎಣ್ಣೆಯಲ್ಲೂ ಮಾಡ್ಕೋಬೋದು. ತುಪ್ಪದಲ್ಲಿ ಮಾಡ್ಕೊಂಡ್ರೆ ಟೇಸ್ಟ್ ಭಾಳ ಇರುತ್ತೆ ರೀ. ಹಾಗಾಗಿ ಈ ಥರ ತುಪ್ಪದ ಒಗ್ಗರಣೆನ ನಾನು ನಿಮ್ಗೆ ತೋರಿಸಿರೋದು. ಇದನ್ನು ಚೆನ್ನಾಗಿ ಒಗ್ಗರಣೆನ ಕಲಿಸ್ಕೊಂಡು ಬುತ್ತಿ ಕಟ್ಟೋದನ್ನು ತೋರಿಸ್ತಾನೆ ಬರ್ರಿ. ಎಲ್ಲನೂ ಅನ್ನದೊಳಗೆ ಒಗ್ಗರಣೆ ಮಿಕ್ಸ್ ಆಗೋ ಹಂಗೆ ಚೆನ್ನಾಗಿ ಕಲಿಸ್ಕೋಬೇಕ್ರಿ ಉಪ್ಪು ಮತ್ತು ಒಗ್ಗರಣೆನ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಬುತ್ತಿ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಹಾಗೂ ಆಶೀರ್ವದಿಸಿ. ನೋಡಿರಿ, ಈಗ ಕೈಗಳ ಸಹಾಯದಿಂದ ನಮಗೆ ಬುತ್ತಿ ಎಷ್ಟು ದೊಡ್ಡದು ಬೇಕೋ ಅಷ್ಟನ್ನು ಅನ್ನ ತೊಗೊಂಡು ನಾನು ಈ ಥರ ರೌಂಡಾಗಿ ಬುತ್ತಿ ಕಟ್ಟೇನಿ ರೀ. ಸಾಸ್ವೆ ಮೇಲೆ ಮೇಲೆ ಕಾಣಿಸ್ತಾವೆ ನೋಡಿರಿ. ನೋಡಿರಿ, ಈಗ ಇದು ಒಂದೂವರೆ ಲೋಟದಷ್ಟು ಅಕ್ಕಿ ಅನ್ನದೊಳಗೆ ಒಂದು ಐದರಿಂದ ಆರು ಬುತ್ತಿ ಹಾಕವ್ರಿ. ಸಣ್ಣ ಸೈಜಿನ ಮಾತ್ರ, ದೊಡ್ಡವಾದ್ರೆ ಮೂರು ಹಾಕ್ತಾವ್ರಿ. ನಾನು ಒಂದು ಐದು ಬುತ್ತಿ ಕಟ್ತೇನೆ ನೋಡಿರಿ. ಈ ಥರ ನೀವು ಬುತ್ತಿ ಕಟ್ಕೊಂಡು ಇದ್ರ ಜೊತೆ ಶೇಂಗಾ ಚಟ್ನಿ, ಕೆಂಪು ಚಟ್ನಿ ನಂಚ್ಕೊಳಕ್ಕಿತ್ತು ಅಂದ್ರೆ ಹೊರಗಡೆ ಊಟ ಕಟ್ಕೊಂಡು ಹೋದಾಗೂ ಎರಡು ದಿನ ಇಟ್ಕೊಂಡು ಊಟ ಮಾಡ್ಬೋದು ರೀ. ಸೂಪರ್ ಆಗಿರುತ್ತೆ ರೀ ಇದು. ಮಕ್ಳಿಗಂತೂ ಭಾಳ ಇಷ್ಟ ಆಗುತ್ತೆ ರೀ. ನೀವು ಈ ರೆಸಿಪಿನ ಒಂದು ಸತಿ ಮನೆಯಲ್ಲಿ ಮಾಡಿ ಎಲ್ಲರೂ ಮನೆ ಮಂದಿ ಎಲ್ಲ ಕುತ್ಕೊಂಡು ಇಷ್ಟಪಟ್ಟು ಊಟ ಮಾಡೋಂಗೆ ಮಾಡ್ಬೋದು ನೋಡಿರಿ ಸ್ನೇಹಿತರೆ. ನೋಡಿರಿ, ಈಗ ಯಾವ ಥರ ರೌಂಡ್ ರೌಂಡ್ಗೆ ಬುತ್ತಿ ಕಟ್ಟೇನಿ ಅನ್ನೋದನ್ನು ನೋಡಿರಿ. ಇದ್ರ ಜೊತೆ ನಾನು ಕೆಂಪು ಚಟ್ನಿ ಮತ್ತು ಶೇಂಗಾ ಚಟ್ನಿನ ನಂಚ್ಕೊಳಕ್ಕೆ ಇಟ್ಟೇನಿ ರೀ. ಸ್ನೇಹಿತರೆ, ಈ ರೆಸಿಪಿಯೊಂದಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ರೀ. ಇನ್ನೊಂದು ಉತ್ತರ ಕರ್ನಾಟಕದ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.